ರೀ, ನಾವ್ ಊಟ ಮಾಡ ಮುಂದ್ರಿ ನೀವು ನನಗೊಂದ್ ತುತ್ತು, ನಾ ನಿಮಗೊಂದ್ ತುತ್ತು ತಿನ್ಸಿದ್ರ ನಮಗ ಸಮಾಧಾನ ಆಕತ್ ನೋಡ್ರಿ.
ಹಿಂಗ ಮಾಡಕತ್ತ ನಾವು ಒಂದ್ ವರ್ಷದ ಮ್ಯಾಗ ಆತಿ.
ಹೌದ್ರಿ.
ಬಾರೋ ದೋಸ್ತ, ಲಗುನ ಬಾರೋ, ಅವ್ರ ಇವತ್ತ ಬಾ ಅಂತ ಹೇಳ್ಯಾರ, ಲಗುನ ಬಾ, ಟೈಮ್ ಬಾಳ ಆಗೈತಿ.
ಬಾರ ದೋಸ್ತ, ಬಂದ ಬಿಟ್ಟೆ ಬಾ. ನಮ್ ದೋಸ್ತ ಬಂದ, ನಾವು ಹೋಗ್ಬರ್ತೇನೆ ತಗೋ.
ಆತೋರ್ ಹೋಗ್ಬರ್ರಿ.
ದೋಸ್ತ, ಟೈಮ್ ಭಾಳ ಆತು.
ಟೈಮ್ ಬಾಳ ಆತು, ಬಾರೋ ಲಗುನ ಹೋಗುಂ ಬಾ.
ಬಾ ಬಾ.
ಇಂಥ ಗಂಡನ್ ಪಡ್ಯಾಕ ನಾನ್ ಬಾಳ್ ಪುಣ್ಯ ಮಾಡೇನಿ. ನಾ ಕೇಳೋಕಿನ ಮುಂಚೆಗನ ಎಲ್ಲಾನು ಕೊಡಿಸ್ತಾರ ಇವ್ರು ನನಗ, ಒಂದು ಇಲ್ಲ ಅನ್ನಂಗಿಲ್ಲ. ಯಾ ಜನ್ಮದಾಗ ಏನ್ ಪುಣ್ಯ ಮಾಡೀನೋ ನಾನ ಇಂಥ ಗಂಡನ್ ಪಡ್ಯಾಕ. ಇವ್ರೇನ್ ಇವ್ರು ದೋಸ್ತ ಬಂದ ಕರ್ಯಾಕ ಅಂತೇಳಿ ಒಂದ್ ಬೆಳಿಗ್ಗೆ ಹೋಗ್ಯಾರ, ಟೈಮ್ ಆಗ್ಲೇ 3 ಗಂಟೆ ಆತ, ಇನ್ನಾದ್ರೂ ಬರ್ಲಿಲ್ಲ ಅಲ್ಲಿ ಇವ್ರು. ಪಲ್ಯ ಅಂದ ಆತ, ಬರ್ಲಿ ಯಾವಾಗ ಬರ್ತಾರ ಇವ್ರು. ನಮ್ ಮನೆಯವ್ರಿಗೆ ಮೆಣಸಿಕಾಯಿ ತರೋದ ಗೊತ್ತಿಲ್ಲ, ಸಣ್ಣ ಸಣ್ಣ ಇರ್ತಾವ ನೋಡ್ರಿ ಖಾರದ್ವು, ಅವನ್ ತೊಂಬರ್ರಿ ಅಂತ ಹೇಳಿದ್ರ ಇವು ಖಾರ ಇಲ್ಲದ್ದು ತಗೊಂಬಂದಾರ. ಇವು ಪಲ್ಯಕ್ಕೆ ಎಷ್ಟ್ ಹಾಕಿದ್ರನ ಖಾರನ ಆಗಂಗಿಲ್ಲ, ಪಲ್ಯನೂ ರುಚಿ ಆಗಂಗಿಲ್ಲ.
ಏನ್ ಮಾಡಾಕತ್ತಿ?
ಏ ಬಾರ ಪ್ರಿಯಾ.
ಏನೋ ಮಾಡಾತಿಲ್ಲ, ಕುಂತ ಮೆಣಸಿನ್ಕಾಯಿ.
ಏನಿಲ್ಲ ಬಿಡ, ಮೆಣಸಿಕಾಯಿ ಖಾರ ಹರಿಬೇಕಂತ ಹೇಳಿ ತುಂಬ ಸೋಸಾಕತ್ತಿದ್ದೆ.
ಹೌದಾ?
ಬಾ.
ಚಲೋ ಆತ್ ಬಿಡ್, ಹೊರಗ ಕುಂತಿತ್.
ಯಾಕ?
ನೋಡಿ, ನನ್ ಗಂಡ ನನಗ್ ಏನ್ ಕೊಡ್ಸ್ಯಾನ.
ಏನ್ ತಗೊಂಬಂದಾರ? ಅಯ್ಯ ಚಲೋ ಅದಾವಲ್ಲ ಜಬ್ಕೆ.
ಚಲೋ ಅದಾವ.
ಹಾ ಮಸ್ತ್ ಅದಾವಲ್ಲ.
ನಾನ ಇಷ್ಟಪಟ್ಟಿದ್ ನೋಡಿ ಡಿಸೈನ್.
ಡಿಸೈನ್ ಚಂದ ಅದಾವು ಇವು. ಹೊಸ ಡಿಸೈನ್ ಏನ ಡಿಸೈನ್ ಮಸ್ತ್ ಅದ ನೋಡಿ ಇವು, ಭಾರಿ ಅದಾವ ಇವು. ಪ್ರಿಯಾ, ಇದ್ರ ರೇಟ್ ಎಷ್ಟ್ ಬಿತ್ತಂತ?
ಏನೈತೇನೋ ಯಾರೋ ತಗೊಂಡ್ ಬಂದಾರ.
ಭಾರಿ ಮಸ್ತ್ ಅದಾವ ನೋಡು.
ಹೌದ್, ಮಸ್ತ್ ಅದಾವ ಇವ. ನೀನು ನಿನ್ ಗಂಡನ್ ಹೇಳಿ ತರಿಸ್ಕೊ ಅಂತಾವ.
ಹೇಳ್ತೀನಿ ನಾನು ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವ್ರ ಏನ ಕೇಳೇ ಇಲ್ಲ ಅನ್ನಂಗಿಲ್ಲ ಅವ್ರ.
ಈಗ ಹೊಸ ಡಿಸೈನ್ ಬಂದಾವ ಇವ. ಹಾ ಹಾ.
ಹೇಳ್ತೀನಿ ಅವ್ರಿಗೆ, ಹೇಳಿ ತರಿಸ್ಕೊಂತೀನಿ ನಾನು.
ಅಯ್ಯೋ, ನಾ ನೆನಪ ಹಾರೇನಿ, ಒಲಿ ಮೇಲೆ ಚಾ ಇಟ್ ಬಂದೇನಿ, ನೆನಪ ಇಲ್ಲ ನೋಡಿ ನನಗಂತೂ.
ಯಾಕ? ಏನ್ ನೆನ್ಪರಿ? ಲಘು ಹೋಗ.
ಹೋಗ್ಬರ್ತೇನೆ ತಗೋಣ.
ಹೋಯ್ ಬಾ.
ಓಹೋ, ಏನಿದೆ ಮೆಣಸಿನ್ಕಾಯಿ?
ಬಂದ್ರೆ ಏನ್ರಿಪ್ಪ ಒಂದ್ ಬೆಳಗ್ಗೆ ಹೋಗಿರ್ ನೀವು ಈಗ ಬರಕ್ ಮನಿಗೆ?
ಹಾ. ಏ, ಕೆಲಸ ಭಾಳ ಇತ್ತೆ.
ಏನ್ ಕೆಲ್ಸನ ಏನ? ಊಟ ಮಾಡಿದ್ರಿ ನೀವು ಮಧ್ಯಾಹ್ನ?
ಏನ್ ನೀ ಮೆಣಸಿನ್ಕಾಯಿನೇ ಮೆಣಸಿನ್ಕಾಯಿ ತೊಗೊಂಡ್ ಮಾಡತ್ತೀನಿ ನೀನು?
ಮೆಣಸಿನ್ಕಾಯಿ ಅಲ್ರಿ, ನಿಮಗ್ ನಿನ್ನ ಏನ್ ಹೇಳಿದೆ, ಮಾರ್ಕೆಟ್ನಾಗ ಹೋದ್ರ ಇಷ್ಟಿಷ್ಟ ಖಾರದ ಇರ್ತಾವ ನೋಡ್, ಅವ್ನ್ ತೊಂಬರ್ರಿ ಮೆಣಸಿನ್ಕಾಯಿ ಅಂತ ಹೇಳಿದ್ದೆ ನಾನು. ಇವ್ ನೋಡ್ರಿ ಖಾರ ಇರಂಗಿಲ್ಲ ಏನಿಲ್ಲ, ಸಪ್ಪಟ್ ಸಾರ್ ಇರ್ತಾವ, ಅವ್ನ್ ತೊಗೊಂಬಂದಿರಿ ನೀವು.
ಇಲ್ಲಿ ತಗೋ, ಸಪ್ಪಟ್ ಸಾರ್ದು ಏನಾಗೋದಿಲ್ಲ, ನಾ ದೋಸೆ ಮಾಡಿ. ಹೆಂಗಾದ್ರೆ ಮೆಣಸಿನ್ಕಾಯಿ ಅದಾವಿಲ್ಲ, ನಾ ದೋಸೆ ಮಾಡ್ಬಿಡ.
ಮಾಡ್ತೇನೆ ತಗೋರಿ. ಅದೇನ್ ತಗೊಂಬಂದಿರಿ?
ಓ ನೋಡ, ನೆನಪಿಲ್ಲ ನನಗೆ. ನಿನಗೆ ಖಾರಿ ಅಂದ್ರೆ ಭಾಳ ಇಷ್ಟ. ಟಂಟಡ ಏನಿದೆ ನೋಡಿಲ್ ಖಾರಿ
ಗಾಳಿ ಬಾಳ ಐತ್ರಿ. ನೀವ್ ನನ್ ಮ್ಯಾಲ ಎಷ್ಟ್ ಜೀವ ಅದಿರಿಪ್ಪ ನೀವು. ಅದ್ರಿ
ನೋಡಿಲ್ಲಿ,
ಇದೇನ್ರಿ ಎಷ್ಟ್ ಚಂದ ಐತಲ್ರಿ?
ಇದು ಗುಲಾಬಿ ಹೂ ಮಾರ್ಕೆಟ್ನಾಗ ಬಂದಿದ್ದ ಫ್ರೆಶ್ ಇದೆ. ನಿನ್ನ ಜಡಿಗೆ ಬಾ ಅಂದ್ರೆ ಬಾ ಚಂದ ಕಾಣ್ತದ ನೋಡಿದ.
ಹೌದ್ ನೋಡ್ರಿ, ಬಾಳ ಚಂದ ಐತ್ರಿ ಇದು, ಭಾರಿ ಐತ್ರಿ.
ಹೆಂಗೈತಿ?
ಅಲ್ರಿ ಎಷ್ಟ್ ತಗೊಂಬರ್ತೀರಿ ನೀವು? ನೀವ್ ತಗೊಂಬಂದ್ ನಿಮಗಾರ ಲಕ್ಷ್ಯ ಐತೇನ್ರಿ? ತಡ್ರಿ ನಾನ್ ಬರ್ತೇನ್ರಿ, ತೋರಿಸ್ತೀನಿ ನೀವು ತಗೊಂಡ್ ಬರ್ತೇನ್ ತಡ್ರಿ, ಇಲ್ಲೇ ಕುಂದ್ರಿ.
ಯಾಕೆ ಏನಪ್ಪಾ ನಾ ತಮ್ಮಂದಿದ್ ಚಲೋ ಆಯ್ತು ಅಲ್ಲೇ. ಆಕಿ ಇಷ್ಟ ಹಾಕಿದ ನಾ ತಮ್ಮಂದಿನಿ, ಆಕಿ ನೋಡಿದ್ರೆ ಒಳಗ ಹೋದ್ಲಲ್ಲ. ಯಾಕೆ ಏನಾಯ್ತು ನಿನಗೆ? ಏ ಇದನ್ ಕೈಯಾಗಿಂದೆ ಏನ್ ತಮ್ಮಂದಿ ನೀನು?
ತಡ್ರಿ ಹೇಳ್ತೇನ್ರಿ.
ಏನ್ ಹೇಳಾಕತ್ತೀನಿ ನೀನು? ಈ ಸರ ನೋಡಿದ್ರೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಕೈತ್ ನೋಡಿ.
ಯಾಕ್ರಿ?
ನಿನಗೆ ಫಸ್ಟ್ ಟೈಮ್ ನೋಡಿದಾಗ ನಿನಗೆ ಫಸ್ಟ್ ಟೈಮ್ ಕೊಟ್ಟಿರುವಂತ ಗಿಫ್ಟ್ ನಾನಿದೆ.
ಹೌದ್ರಿ. ಆಮೇಲೆ ಇದು ನೋಡ್ರಿ, ಹೋದ್ ವಾರ ತಗೊಂಬಂದ್ರಿಲ್ರಿ ನೀವು ಮಾರ್ಕೆಟ್ನಾಗ ಹೊಸಾದ್ ಬಂದತ್ತಿದ ಅಂತ ಹೇಳಿ ಇದನ್ ತಗೊಂಬಂದಿರಿ.
ಹೌದ ಹೌದ,
ಆಮೇಲೆ ಇದನ್ರಿ ಜಾತ್ರೆ ಒಳಗ್ ತಗೊಂಬಂದ್ರಿಲ್ರಿ ಇದ ನನಗ.
ಮುತ್ತಿನಂತ ಮಖಕ್ಕ ಮುತ್ತಿನಂತ ಸರ ಅಂತೇಳಿ ನಾನು ಹುಡುಕೊಂತಂದಿದ್ದ ನಿನ್ ಸಂಬಂಧ.
ಮತ್ರಿ ಮಸ್ತ್ ಐತ್ರಿ.
ಚಲೋ ಐತಿಲ್ ಮತ್ತೆ?
ಆಮೇಲೆ ಇದು ಯಾವಾಗ ತಗೊಂಬಂದ್ ಲಕ್ಷ ಐತೇನ್ರಿ?
ಇಲ್ಲ.
4 ದಿನ ಆತ್ರಿ ಇದನ್ ತಗೊಂಬಂದ್. ಇವಾಗ ಎಲ್ಲಾ ಟ್ರೆಂಡಿಂಗ್ ಬಂದಾವ, ಎಲ್ಲಾ ಇವನ್ನ ಹಾಕೊಳಕತ್ತಾರ ಅಂತಂದ್ ಹೇಳಿ ಹ್ಞೂ ಅಂತೇಳಿ ಅದನ್ನ ಇಟ್ಕೊಂಡೇರಿ. ಆಮೇಲೆ ಇದನ್ನ ತಗೊಂಬಂದ್ರಿ. ಇಷ್ಟೆಲ್ಲ ರೀ ನಾ ಕೇಳಕಿನ ಮುಂಚಾಗ ನೀವು ತಗೊಂಬಂದ್ ಕೊಟ್ಟಿರಿ. ಇವೆಲ್ಲಾ ನನಗ್ ಬಾಳ ಇಷ್ಟನ ಆಗ್ಯಾವ್ರಿ, ಬಾಳ ಇಷ್ಟ ಆಗ್ಯಾವ್ರಿ.
ಇಷ್ಟ ಆಗ್ಯಾವ?
ಇನ್ ಮುಂದ ನೀವು ಇಂಥವೆಲ್ಲಾ ಏನ್ ತಗೊಂಬರಕ್ ಹೋಗ್ಬೇಡ್ರಿ.
ಯಾಕೆ
ಮತ್ತ ಬೆಳಿಗ್ಗೆ ಪ್ರಿಯಾ ಬಂದ್ಲರಿ ನಮ್ ಮನೆಗೆ, ಆಕಿ ಗಂಡರಿ ಜಬ್ಕೆ ತಗೊಂಬಂದಾರಿ ಇಷ್ಟು ದೊಡ್ಡವ್ರಿ. ಆ ಡಿಸೈನ್ ಅಂತ್ರ ನೋಡಿದ್ರಿ ಎಷ್ಟು ಮಸ್ತ್ ರೀ, ನನಗ್ ಬಾಳ ಇಷ್ಟ ಆಗ್ಬಿಟ್ಟವ್ರಿಪ್ಪ ಅವ. ಅವ್ನ್ ತಗೊಂಬಂದ್ ಕೊಡ್ರಿ ನನಗ.
ಈಗ ಸದ್ಯ ಆಗೋದಿಲ್ಲ ಬಿಡ ನಾವು ತರಾಕೆ.
ಯಾಕ ಆಗೋದಿಲ್ರಿ?
ನನ್ನ ಕೈಲಿ ನನಗೆ ಎಷ್ಟು ಆಕೈತೆ ನಾ ತೊಗೊಂಡ್ ಕೊಟ್ಟೇನಿ,
ಈಗ ಇಂಥವೆಲ್ಲಾ ಏನ್ ತಗೊಂಬರಕ್ ಹೋಗ್ಬೇಡ್ರಿ ನೀವು ಇನ್ ಮುಂದ, ಅವ್ನ ಅಷ್ಟ ತಗೊಂಬಂದ್ ಕೊಡ್ರಿ ನನಗ.
ಆಗೋದಿಲ್ಲ ನಾ ತರಾಕೆಲ್ಲ ನನಗೆ.
ಅಲ್ರಿ ಇಷ್ಟ ದಿನ ನಾ ನಿಮಗ ಬಾಯ್ ಬಿಟ್ಟು ಏನು ಕೇಳಿಲ್ರಿ. ನಾ ಕೇಳಕಿನ್ ಮುಂಚೆಗ ನಿಮಗ್ ಏನ್ ಇಷ್ಟ ಆಗತ್ತೆ ಅವನ್ನೆಲ್ಲಾ ತಗೊಂಬಂದ್ ಕೊಟ್ಟಿರಿ. ಈಗ ನಾನ್ ಇಷ್ಟ ಆಗಿದ್ ಕೇಳಿದ್ದು ನಿಮ್ಗ್ ತಗೊಂಬಂದ್ ಕೊಡಕ್ ಆಗಂಗಿಲ್ಲ ಅಂದ್ರೆ ಹೆಂಗ್ರಿಪ್ಪ?
ನಾನು ಕೊಡಿಸ್ತೇನೆ, ಆದ್ರೆ ಈಗ ಆಗೋದಿಲ್ಲ. ನನ್ನ ಕೈಲಿ ಎಷ್ಟು ಆಕೈತಲ್ಲ ನಾ ಈಗ ತಂದು ಕೊಟ್ಟೇನಿ ನಿನಗೆ ನಾನು.
ಏನ್ ತಗೊಂಡ್ ಕೊಡ್ರಿ, ನನ್ಗೆ ಇಷ್ಟ ಇಲ್ಲದೆಲ್ಲ ತಗೊಂಬಂದ್ ಕೊಟ್ಟಿರಿ ನೀವು.
ಈಕಿಗೆ ಏನಾಗಿತ್ತು ಉಪಾಯ ಇವತ್ತು? ಯಾಕೆ ಸಿಟ್ಟಾಗತ್ತಾಳ ಈಕಿ?
ಏಯ್, ನೀನು ಸಿಟ್ಟಾಗ್ಬೇಡ, ನಿನಗೇನ್ ಬೇಕು ನಾ ಎಲ್ಲ ಕೊಡಿಸ್ತೇನಂತೆ. ಈಗ ನಾನು ಖಾರಿ ತೊಗೊಂಬಂದೇನಿ, ಬಿಸಿ ಬಿಸಿ ಚಾ ಮಾಡ, ಚಾ ಕುಡಿನಂತೆ.
ಚಾಗಿ ಏನ್ ಬ್ಯಾಡ ತಗೋರಿ. ನಾ ಕೇಳಿದ್ದು ನಿಮಗ್ ಕೊಡ್ಸಕ್ ಆಗಂಗಿಲ್ಲ ಅಂತಂದ್ ಹೇಳಿದ್ರೆ ಏನ್ ಮಾಡ್ಲಿರಿ ನಾನು? ನಿಮ್ಗೆ ಯಾವಾಗ ಕೇಳಿಲ್ರಿ ನಾ ಬಾಯ್ ಬಿಟ್ಟು?
ನಾನು ಕೊಡಿಸ್ತೇನಿ ಕೊಡಿಸ್ತೇನಿ, ನೀನು ಸಿಟ್ಟಾಗಬೇಡ, ನಿನಗೇನ್ ಬೇಕು ಎಲ್ಲ ಕೊಡ್ತೇನೆ ನಾನು.
ಯಾವಾಗ ಕೊಡಿಸ್ತೀರ ಅದ್ನ?
ಸದ್ಯ ಆಗೋದಿಲ್ಲ, ನಿನಗೆ ಕೊಡ್ತೇನೆ ನಾನು, ಈಗ ಸದ್ಯ ಮಾತ್ರ ಆಗೋದಿಲ್ಲ.
ಮತ್ತೆ ಈಗ ಮತ್ತೆ ಆಗೋದಿಲ್ಲ ನಾ ಅಂತೀರಿ ನೀವು. ಇವನ್ನೆಲ್ಲ ತಗೊಂಬ ಬ್ಯಾಡ್ರಿ ಅಂತಂದ್ ಹೇಳಿದ್ರಿ ಇವನ್ನೆಲ್ಲ ತಗೊಂಬಂದ್ ಮನೆ ತುಂಬಾ ಇಡ್ತೀರಿ. ಇವ್ನ್ ತಗೊಂಡ್ ನಾ ಏನ್ ಮಾಡ್ಲಿರಿ? ಅದ್ ಬಾಜು ಮನಿ ಪ್ರಿಯಾಂಕ್ ಗಂಡ ನೋಡ್ರಿ ಎಷ್ಟ್ ಚಲೋ ಅದನ್ರಿ. ಆ ಹೆಂಡತಿ ಏನಾರ ಕೇಳಿ ಕೊಡಸ್ತಾರ್ರಿ. ನಾ ಹಂಗಲ್ಲ ನಿಮ್ಗೆ ಏನ ಕೇಳಿನೇನು ಇವತ್ತು ಕೇಳಕತ್ತೇನ್ರಿ ನಾ ನಿಮ್ಗ್ ಬಾಯ್ ಬಿಟ್ಟ.
ನೋಡ್ಚಿನ್ನ, ಪ್ರಿಯಾನ್ ಗಂಡ ಅದ್ ಕೊಡ್ಸಾನ ಇದ್ ಕೊಡ್ಸಾನ ಅಂತ ಹೇಳಿ ನಾನು ನಿನಗ ಕೊಡ್ಸಕ್ ಆಗೋದಿಲ್ಲ. ಅವ್ರ ಮನಿನ ಬ್ಯಾರೆ, ನಮ್ಮ ಮನಿನ ಬ್ಯಾರೆ, ನಮ್ ಜೀವನ ನಮಗ, ಅವ್ರ ಜೀವನ ಅವ್ರಿಗೆ. ನಾನು ನಿನಗ ಕೊಡಿಸ್ತೇನಿ, ನಾನು ನಿನಗ ಕೊಡ್ಸಂಗ ಅಂತಿಲ್ಲ, ನಿನಗೆ ಕೊಡಿಸ್ತೇನಿ, ಆದ್ರೆ ಸದ್ಯ ಆಗೋದಿಲ್ಲ.
ನೋಡ್ರಿ, ಅವ್ರದ್ದು ಇವ್ರದ್ದು ತಗೊಂಬಂದ ನನ್ ಮುಂದೆ ಹೇಳಕ್ ಹೋಗ್ಬೇಡ್ರಿ ನೀವು. ನಿಮ್ ಕೈಲ ಕೊಡ್ಸೋದ್ ಆಕತೆ ಆಗಂಗಿಲ್ಲ ಅಷ್ಟೇ ಹೇಳ್ರಿ ನನಗ.
ಆಕೇತಿ, ನಾ ಕೊಡ್ತೇನಿ ನಿನಗೆ, ನಾ ಕೊಡ್ಸಂಗ ಅಂತ ಹೇಳ್ತಿಲ್ಲ. ಆದ್ರ ನೀ ಅವ್ರ ಅಕ್ಕಿ ಗಂಡ ಕೊಡ್ಸಾನ, ಅಕ್ಕಿ ಗಂಡ ಕೊಡ್ಸಾನ, ನೀವು ನನಗೆ ಕೊಡ್ಸ ಅನ್ನೋದು ತಪ್ಪಾಕೇತಿ. ನಿನಗೆ ನಾ ಅದ್ರ ಬಗ್ಗೆ ಹೇಳ್ತೀನಿ, ನಾನು ನಿನಗೆ ಕೊಡಿಸ್ತೇನಿ. ನಿನ್ನ ಜೀವನಕ್ಕಿಂತ ಹೆಚ್ಚ ನೀನು ಹಠ ಮಾಡಬೇಡ, ನಿನಗೆ ಕೊಡ್ತೇನೆ ನಾನು, ಆದ್ರೆ ಸದ್ಯ ಆಗೋದಿಲ್ಲ.
ಮತ್ತೆ ಸದ್ಯ ಆಗಂಗಿಲ್ಲ ಅಂತೀರಿ. ಆ ಪ್ರಿಯಾ ತಗೊಂಬಂದ್ ಹೆಂಗ್ ತೋರ್ಸಿದ್ ನೋಡ್ರಿ ನನ್ ಮುಂದ, ನನ್ ಗಂಡ ಕೊಡ್ಸ ನೋಡ ಅಂತೇಳಿ ನಾನು ಆ ಪ್ರಿಯಾ ಹೋಗಿ ತೋರ್ಸ್ಬೇಕ. ಇನ್ 2 ದಿನದ ನೀವ್ ಕೊಡ್ಸಕ್ ಆಕತ್ತ ಕೊಡ್ಸಕ್ಕಾಗಲ್ಲ ಅಷ್ಟೇ ಹೇಳ್ರಿ.
ಸದ್ಯ ಆಗೋದಿಲ್ಲ ನನಗೆ, ನಾ ಕೊಡ್ತೇನೆ. ಆದ್ರೆ
ಆಗೋದಿಲ್ರಿ? ಆಗೋದಿಲ್ಲ ಅಂದ್ರ ಆತ್ ಬಿಡ್ರಿ.
ಯಾಕೆ ನೀ ಏನ್ ಮಾಡಕತ್ತಿ ಈಗ?
ನಾ ಏನ್ ಮಾಡಾಕತ್ತೀನ್ರಿ, ನೀವ್ 2 ದಿನ ಕೊಡಸದ್ ಆಕತೆ ಆಗೋದಿಲ್ರಿ? ಲಾಸ್ಟ್ ಕೇಳಾಕತ್ತೀನಿ ನಾ ನಿಮಗ.
ನನಗೆ ಮಾತ್ರ ಸದ್ಯ ಆಗೋದಿಲ್ಲ. ನನ್ನ ಕೈಲಿ ಏನಿತ್ತಲ್ಲ ತರೋದು, ನಾ ಎಲ್ಲ ತೊಗೊಂಬಂದಿನಿ, ಎಲ್ಲ ತೊಗೊಂಬಂದ್ ಕೊಡ್ತೇನೆ ನಿನಗೆ. ನನ್ನ ಕೈಲಿ ಎಷ್ಟಾಕತ್ತಲ್ಲ ಅಷ್ಟು ನಾ ಎಲ್ಲ ಪ್ರಯತ್ನ ಪಟ್ಟು ತೊಗೊಂಬಂದ್ ಕೊಡ್ತೀನಿ ನಿನಗೆ.
ಅದ ತಗೊಂಡ್ ಕೊಟ್ಟಿರ್ ನೋಡ್ರಿ 15 ರೂಪಾಯಿ 20 ರೂಪಾಯಿ ಸಾಮಾನ ನೀವ ಇಟ್ಕೊಂಡ್ ಕುಂದ್ರಿ. ಓಕೇನ್ರಿ ನಾ ನಮ್ಮೂರ್ನ.
ಯಾಕ ನೀ ಮನಿ ಬಿಟ್ಟ ಹೊಂಟಿ? ಏ, ನನ್ನ ಮಾತ್ರ ಕೇಳಿ ಹೋಗ್ಬೇಡ, ನನ್ನ ಮಾತ್ರ ಕೇಳಿ ಹೋಗ್ಬೇಡ ನೀನೆ, ನನ್ನ ಮಾತ್ರ ಕೇಳ.
ಅಯ್ಯ ಮಗಳ, ನೀನ್ ಬರ್ವಾ.
ಹ್ಞೂ, ಆರಾಮದೆಯಾ?
ಹ್ಞೂನ್ವಾ ಬಾ. ಯಾಕ ಬಾಳ ದಿನಕ್ ಬಂದೆಲ್ಲ?
ನಂಗ ಬಂದವ. ಎಷ್ಟೈತ್ ಬೇ ಬಿಸಿಲು ಹೊರಗ?
ಬಿಸಿಲು ಬಾಳ ಐತ್ವಾ, ತಡಿವೇವ ಬಿಸ್ಲಾಗಂತ್ರ ಈಗ ಬಂದ ಪಾನ್ಕಾರ ಮಾಡ್ಕೊಂಡ್ ಬರ್ತೀನಿ.
ಬೇವ ಪಾನ್ಕ ಏನ್ ಬೇಡ, ಸ್ವಲ್ಪ ನೀರ್ ತಗೊಂಬಂದ್ಬಿಡು.
ಹಾ, ನೀರ ಕೊಡ್ಲ್ಯಾವ ಕುಡ್ಯಾಕ? ತಡಿ.
ಅವ್ವ, ಅಪ್ಪ ಎಲ್ಲ ಬೇ?
ಕೆಲ್ಸಕ್ಕೆ ಹೋಗ್ಯಾರ ನಿಮ್ಮಪ್ಪ?
ಹೌದನ್ ಬೇ?
ಹಾ, ನೀರ್ ತಗೋನಿ, ಬಿಸಿಲು ಬಾಳ ಐತ್ವಾ, ಬಾಳ ಬಿಸಿಲು ಐತಿ.
ಎಷ್ಟ್ ಬಿಸಿಲು ಐತ್ವಾ
ಅಲ್ ಬೇ, ನೀ ಬರಕೆ ಅಲ್ಲ, ಯಾಕ ಬ್ಯಾಗ್ ತಗೊಂಡ್ ಬಂದಿಯಲ್ಲ? ಯಾಕ ಬೇ, ಏನ್ರ ಮನ್ಯಾಗ ಸಮಸ್ಯೆ ಮಾಡಕೊಂದೇನು?
ಅವ್ವ. ಮತ್ತೆ ನನ್ಗ ಒಂದ್ 2 ದಿನ ಬೇಜಾರ್ ಆಕತ್ತಿತ್ತ, ಅದಕ್ಕ ನಾ ಬಂದ್ ಬಿಡ್ಬೆ.
ಕೇಳ್ಬೇಲೆ ನನ್ ಮಾತರ ಕೇಳ್ತೀನಿ ಇಲ್ಲ.
ನಮ್ ದೋಸ್ತ ಒಂದ್ ದಿನದಾಗ 4ಲಿಂತ್ರ 5 ಸಲ ಫೋನ್ ಹಚ್ಚಿದ್ದವ. ಇವತ್ ಯಾಕ ಫೋನ್ ಹಚ್ಚಿಲ್ಲ ನೋಡವ, ಮನ್ಯಾಗ ಅದಾನ ಇಲ್ಲಲ್ಲ ಅವ. ಯಾಕ್ಲೆ ದೋಸ್ತ?
ಬಾರೋ ದೋಸ್ತ ಬಾ.
ಬಂದಲ್ಲೇ ದೋಸ್ತ. ಯಾಕ್ಲೆ ದೋಸ್ತ, ಏನಾಗೈತಿ? ಮಕ ಯಾಕೆ ಸಪ್ ಮಾಡಿ?
ಏನ್ ಮಾಡ್ತೀವಿ, ನನ್ನ ಹೆಂಡತಿ ಜಗಳ ಮಾಡಿ ತೋರ್ ಮನಿಗೆ ಹೋದ್ಲೆ.
ಏನೇ, ನಿನ್ ಹೆಂಡತಿ ನಿನಗ್ ಬಿಟ್ಟು ಹೋದ್ಲೆ? ಈ ಮಾತ್ ನನಗ್ ನಂಬಕ್ ಆಗೋಲ್ದಲೇ. ಏನಾಗಿತ್ತು ಅಂತಾದ?
ಹೌದು, ಈ ಮಾತ್ ಕರೆ, ನನ್ನ ಹೆಂಡತಿ ನನಗೆ ಬಿಟ್ಟು ಹೋದ್ಲೆ. ನನ್ನ ಹೆಂಡತಿ ಮ್ಯಾಗ ನಾನು ಜೀವನ ಇಟ್ಕೊಂಡೇನಿ. ನಾನು ಕನಸು ಮನಸ್ಸಿನಾಗ ಅನ್ಕೊಂಡಿದ್ದಿಲ್ಲ ನನ್ನ ಹೆಂಡತಿ ಜಗಳ ಮಾಡಿ ಬಿಟ್ಟು ಹೋಗ್ಕಳ ಅಂತೇಳಿ.
ಅಲ್ಲಿ ದೋಸ್ತೆ, ನಿನ್ ಹೆಂಡತಿ ನಿನಗ್ ಬಿಟ್ಟು ಹೋಗಿದ್ದಿಲ್ಲಿ, ನಿನ್ ಮ್ಯಾಗ ಬಾ ಪ್ರೀತಿಲೇ ಇದ್ರ ಅವ್ರೆ.
ಹೌದು
ಬಿಟ್ಟು ಹೋಗಾಕ ಏನ್ ಕಾರಣ?
ದೋಸ್ತ, ನಾವು ವಾರಾಂತರ ಕೆಲಸ ಮಾಡಿದ್ರೆ ನಮಗ್ ಬರೋ ಪಗಾರ ಅಷ್ಟೇ
ಹಾ, 2,500.
2,500 ಬಂತಂತ ಹೇಳಿದ್ರೆ ಅದ್ರಾಗ 1,000 ರೂಪಾಯಿ ಬರೀ ರೇಷನ್ ಬೇಕು.
ಹಾ,
ರೇಷನ್, ಮನೆ ಖರ್ಚು, ಅದ ಈದ್ ಅಂತೇಳಿ ಎಲ್ಲ ಖರ್ಚು ಮಾಡಿದ್ರೆ ನಮ್ಮ ಕೈಯಾಗ ಉಳಿದಷ್ಟೇ 400 ರೂಪಾಯಿ 500 ರೂಪಾಯಿ ಅಷ್ಟೇ ಉಳಿತೈತಿ.
ಅಷ್ಟೇ.
ಹೌದಿಲ್ಲ?
ಹ್ಮ್.
ಅಂತಾದ್ರಾಗ ನನ್ನ ಹೆಂಡತಿಗೆ ನಾನು ಬಂಗಾರ ಕೊಡಿಸ್ಬೇಕಂತೆ.
ಬಂಗಾರ?
ಹಾ,
ಅಯ್ಯೋ,
ಹೆಂಗ್ ಕೊಡ್ಸ್ಬೇಕು ಬಂಗಾರ ನಾನು?
ಅದೆಲ್ಲ ಹೋಲಿ ಬಿಡ್ಲಿ, ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ನಿನ್ ಹೆಂಡತಿ ವಾಪಸ್ ಬರ್ದಾಳ ತೋ, ನಾ ಹೋಗ್ಬರ್ತೇನೆ ತೋ.
ಅವತ್ತೋ ಬೆಚಾನ
ತಗೊಂಬರ್ವ.
ಹೆಂಗಾಯ್ತ್ ಬೆಚ?
ಮಸ್ತ್ ಮಾಡಿವ ಚಾ, ಮಸ್ತ್ ಆಗೈತ್ ನೋಡ್. ಅಲ್ ಬೇ ಮಗಳ, 4 ದಿನ ಆತ್ ನೀವತ್ತಿಗೆ ಬಂದು. ನಿಮ್ಮ ಮನೆಯವ್ರು ಫೋನ್ ಮಾಡಿದ್ದೇನ್ ಬೇ ನೀನ? ಏನ್ ನಿಮ್ಮ ಮನೆಯವ್ರು ನೀನು ಫೋನ್ ಮಾಡ್ಯಾರ? ಅಲ್ ಬೇ, ಏನ್ರ ಜಗಳ ಜಗಳ ತಕೊಂಡ್ ಬಂದಿದ್ದೆ ನೀನು?
ಹೌದ್ ಬೇವಾ, ಮತ್ತ ನಾನ್ ಇವ್ರ ಜೋಡಿ ಜಗಳ ತಕೊಂಬಂದೀನಿ.
ಯಾಕ್ ಬೇ, ಎದಕ್ಕ?
ಅಲ್ಬೇ, ಮದ್ವೆಯಾಗಿ ಎಷ್ಟ್ ವರ್ಷ ಆತ, ನನ್ ಗಂಡಗ್ ನಾ ಏನ್ ಕೇಳಿದ್ದಿಲ್ಲ, ಅದನ್ ಕೊಡ್ಸ್ರಿ ಇದನ್ ಕೊಡ್ಸ್ರಿ ಅಂತೇಳಿ. ನಾ ಕೇಳೋಕಿನ್ನ ಮುಂಚೆಗೆ ಎಲ್ಲಾ ತಗೊಂಬಂದ್ ಕೊಡ್ತಿದ್ರಿ ಇವ್ರು. ಮತ್ತ ಮೊನ್ನೆ ನಮ್ ಗೆಳತಿ ಗಂಡ ಆಕಿಗೆ ಜಬ್ಕೆ ಕೊಡ್ಸಿದ ದೊಡ್ಡ ದೊಡ್ಡವು. ನನಗೂ ಅಂತವ್ ಕೊಡಸ್ರಿ, ನನ್ಗೆ ಅಂತವ್ ಇಷ್ಟ ಆಗ್ಯಾವ ಅಂತ ಹೇಳಿದ್ರ, ಅಯ್ಯ ನಾನ್ ಕೊಡ್ಸಂಗಿಲ್ಲ, ನನ್ಗ ಆಗೋದಿಲ್ಲ, ಹಂಗ ಹಿಂಗ ಅಂತೇಳಿ ನನ್ ಜೋಡಿ ಇದನ್ ಮಾಡ್ಕೊಂತ ಕುಂತ್ರ ಅವ್ರು. ಅದಕ್ಕ ಅವ್ರ ಜೋಡಿ ಜಗಳ ಮಾಡ್ಕೊಂಡು ಬಂದ್ಬಿಟ್ಬೆ ನಾನು.
ಅಯ್ಯ ಹುಚ್ಚಿ, ಇಷ್ಟಕ್ಕ ಜಗಳ ತಕೊಂಡ್ ಬಂದೇನು ಮನಿಗೆ? ಲಕ್ಷ್ಮಿ ಗಂಡ ನೋಡು, ಲಕ್ಷ್ಮಿ ಹೊರಗ ಅಟ್ಯಾನ, ಹೊಡದು ಹೊಡೆದು ಬಡೆದು ಏನೋ ಒಂದ್ ನೋಡು, ನೋಡಂಗಿಲ್ಲ.
ಹೌದ್ ಬೇ, ಮತ್ತ ಲಕ್ಷ್ಮಿ ಗಂಡ ನೌಕರಿದವ ಅದಾನ, ಚಲೋ ಅದಾನ ಅಂತೇಳಿ ಮಾಡ್ಕೊಟ್ರಲ್ ಬೇ, ಹಂಗ್ ಮಾಡಾಕತ್ತಾನ ಆಕಿ ಗಂಡ?
ನೋಡ್ಬೆ, ಕಮಲಾಕ್ಷಿ ಗಂಡ ಆಕಿ ಬಂಗಾರ ಸಾಮಾನೆಲ್ಲ ಒಯ್ದು ಒತ್ತಿ ಇಟ್ಟಾನ, ಕುಡಿತಾನ ಬಡಿತಾನ ಆಕಿಗೆ. ಆಕಿ ಮನ್ ಹೊರಗ ಹಾಕಿದ್ದ, ನೋಡ್ಬಾರ್ದು ಅವ್ರ ಮನೆ, ಅವ್ರ ಮನಿ ಬಾಕಲಾಗ ಬಂದಿ.
ಹೌದ್ ಬೇ, ಅಕ್ಕಿ ಗಂಡನ ಹಂಗ ಮಾಡಾತನವ?
ಹ್ಞೂನ್ ಬೇವ, ಆಕಿ ಗಂಡ ಹಂಗ ಮಾಡಾತ ನೋಡು. ನಿನ್ ಗಂಡ ಬಾಳ್ ಚಲೋ, ಇನ್ನು ಏನಾರ ಕೊಡ್ಸಿಲ್ಲ ಅಂತ ಮನಿಗ್ ಬಂದಿ ಆಕಿ ಗಂಡುಗಳು ಆಕಿ ಹೊಡೆಯೋದು ಬಡಿಯೋದು ನೋಡಿದ್ರ ನೀನ್ ಹಂಗ್ ಮಾಡಾಕತ್ತ ನೋಡ್. ಹುಚ್ಚಿ ಹೊತ್ತಾಗ ಮಾಡ್ಕೋಬೇಡವಾ, ನಮ್ ಬಾಳೆ ನಮ್ಗ ಆಕೇತಿ, ನಮ್ ಗಂಡ ಮಣ್ಣ ನಮಗದ ಏನ್ ತೆಲ್ಯಾಗಿಂದ ಎಲ್ಲಾ ತಗದ್ ಒಗದ ಗಂಡನ್ ಜೊತೆ ಚಲೋತ್ನಾಗ ಸಂಸಾರ ಮಾಡ್ಕೊರವ ನೀನ್.
ಅವ್ವ, ಮತ್ ನೀ ಎಲ್ಲಾ ಹೇಳೋದ್ ಕೇಳಿದ್ರ ನನ್ ಗಂಡನ ಬಾಳ್ ಚಲೋ ಬಿಡ್ಬೆ. ಮತ್ತ ನನ್ ಗಂಡ ನಾ ಹೇಳಕಿನ ಮುಂಚೆಗನ ಎಲ್ಲಾ ತಗೊಂಬಂದ್ ಕೊಡ್ತಾರ, ರೇಷನ್ ತಗೊಂಡ್ ಮನಿಗೆ. ನಾನು ಬಾಳ್ ಚಲೋ ನೋಡ್ಕೊಂಡ್ ಹೊಂಟಿದ್ರು ಬೇ. ಮತ್ತ ಬಂಗಾರನು ಕೊಡಸ್ತೀನಿ ಅಂದ್ರ ಅವ್ರು ಇನ್ನೊಂದ್ 2 ದಿನ ಬಿಟ್ಟು ಕೊಡಸ್ತೀನಿ ತಗೋ, ಈಗ ರೊಕ್ಕ ಇಲ್ಲ ಅಂತಂದ್ ಹೇಳಿದ್ರ. ಮತ್ತ ನಾನಾ ಅವಸರ ಮಾಡಿ ಅವ್ರ ಜೋಡಿ ಜಗಳ ಮಾಡ್ಕೊಂಡ್ ಬಂದ್ ಬಿಟ್ಬೇವ ನಾನು.
ನೋಡ್ಬೇ, ಗಂಡ ಇದ್ದಂಗ ಯಾರು ಇಲ್ಲ, ಗಂಡನ್ ಜೊತೆ ಚಂದಾಗಿ ಸಂಸಾರ ಮಾಡ್ಕೊಂಡ್ ಹೋಗ್ವಾ. ಇಬ್ರು ಕೂಡ ಗಂಡ ಐತಿ ಮತ್ ಬರಂತ್ರಿ. ಈಗ ನೀನ್ ಬ್ಯಾಗ್ ತಗೊಂಡ್ ಹೋಗ, ಗಂಡನ್ ಮನಸ್ಸು ನುಸಾಕ್ ಹೋಗ್ಬೇಡ. ಏನ್ ಗಂಡ ಮನೆ ಆದಂಗ ಯಾವ್ದು ಅಲ್ಲ ಬಾ. ತವ್ರ ಮನೆಗೆ ಎಷ್ಟ್ ಜನ ಇದ್ದಿ? 4 ದಿನ ಇದ್ದೀವ, ಮತ್ತು ಗಂಡ ಮನೆಗ್ ಹೋಗಬೇಕಲ್ಲ, ಹೌದಿಲ್ಲ? ಗಂಡ ಅಂದಾಗ ಯಾರು ಇಲ್ಲ, ಜಗಳ ಗಿಗಳ ಮಾಡ್ಕೊಳಕ್ ಹೋಗ್ಬೇಡ್ರಿ. ಗಂಡ ಐತಿ ಖುಷಿಲಿಂತ್ರ ಅವ್ ಇರ್ರಿ, ಖುಷಿಲಿಂತ್ರ ಇದ್ದು ಒಂದ್ 4 ದಿನ ಇರಂತಿ ಬಾ. ಆಬೆ ಏನ್ ಸಿಟ್ಟು ತಿಳ್ಕೊಬೇಡ.
ಹ್ಮ್
ನೋಡು ನಮ್ಮವ್ ಹೆಂಗಂತಾಳ ಅಂತ ಹೇಳಿ, ಗಂಡ ಆದಾಗ ಯಾರು ಅಲ್ಲ.
ಹ್ಮ್
ಏನ ಒಂದ್ 8 ದಿನ ಬೇಕಂದ್ರ ನೀ ಗಂಡನ್ ಜೊತೆ ಬಂದ್ ಆರಾಮಾಗಿದ್ದು ಹೋಗಂತಿ.
ಹ್ಮ್
ಏನ್ ಬೇ ಈಗ ನಮ್ಮ ಮೋಶ ಅನ್ನಕಿ ಹೋಗ್ವಾ, ಗಂಡನ್ ಜೊತೆ ಹೋಗಿ ಚಂದಾಗ್ ಬಾಳೆ ಮಾಡ್ಕೊಂಡ್ ಹೌದನ್ನೋ ಹೆಸರು ತಗೊಂಬಾ ಒಂದ್.
ಆತ್ ತಗೋಬೇವ, ನೀ ಹೇಳ್ದಂಗ ಮಾಡ್ತೀನಿ ನಾನು. ಈಗ ಮತ್ ನಾ ಹೊಕ್ಕಿನ, ಹೋಗಿ ನನ್ ಗಂಡ ತಪ್ಪಾತಂತಂದ್ ಕೇಳಿ ಇಬ್ರು ನಾವ್ ಖುಷಿಲಿಂತ್ರ ಇರ್ತೇವೆ ತಗೋವ. ಹಾ ಬೇ, ಹೋಕಿನ್ ತಗೋವ ನಾನು.
ಹ್ಞೂ ಹ್ಞೂ
ಅವ್ವ ಬರ್ತೀನಿ ಬೇವ್ ನಾನು.
ಹ್ಮ್ ಹೋಗ್ಬಾರ್ದೆ.
ನನ್ ಗಂಡ ಏನ್ ಅದಾನೋ ಕೆಲ್ಸಕ್ಕೆ ಹೋಗ್ಯಾರೋ ಗೊತ್ತಿಲ್ಲ ಒಟ್ಟ. ಈಗ ನಾನು ನೋಡೋದ್ರಾಗಂದ್ರ ಭಾಳ ಖುಷಿ ಆಕತ್ ನನ್ ಗಂಡಗ. ಅಯ್ಯ, ಇವ್ರ ಮನ್ಯಾಗ ಅದಾರ ರೀ?
ನನಗ ಗೊತ್ತಿತ್ತ ನೀ ಬಂದ ಬರ್ತೀಯ ಅಂತ ಹೇಳಿ.
ನಾ ಬಂದೆರಿಪ್ಪ, ನಾ ಬಂದೆ ರೀ. ಹೆಂಗದಿರಿ ನೀವ್? ಆರಾಮದಿರಿಲ್ರಿ?
ಆರಾಮದೇನ್ ನೋಡು, ಬಾ. ಏನೇ ನೀ ಬಂದಿದ್ ನನಗ ಬಾಳ ಅಂದ್ರ ಬಾಳ ಖುಷಿ ಆಗೈತಿ. ನಿನ್ನ ಕೈಲಿ ಚಾ ಕುಡ್ದ್ ನಾನು 4 ವರ್ಷ ಆತೆ. ಬಿಸಿ ಬಿಸಿ ಚಾ ಮಾಡ್ಕೊಡ.
ರೀ ನಿಮಗ ಬಿಟ್ಟು ಹೋಗಿ 4 ವರ್ಷ ಅಲ್ರಿ, 4 ದಿನ ಆಗೇತ್ರಿ. ಮತ್ತ ನನಗೂ ಬಂದದ್ ಬಾಳ ಖುಷಿ ಆಗೇತ್ರಿಪ್ಪ. ನಿಮ್ಮನ್ ಬಿಟ್ಟು ಹೋದ್ಮೇಲೆ ನನಗ್ ಬಾಳ ಪಶ್ಚಾತ್ತಾಪ ಆಗೇತ್ರಿ.
ಅಯ್ಯೋ ಚಿನ್ನ, ನನಗೂ ಗೊತ್ತೈತಿ ನೀ ನನಗೆ ಬಿಟ್ಟು ಹೋಗಿ ಬರೀ 4 ದಿನ ಆಗೈತಿ. ಆದ್ರೆ ಒಂದೊಂದ್ ದಿನ ನನಗ ಒಂದೊಂದ್ ವರ್ಷ ಕಳ್ದಂಗ ಆಗೈತಿ.
ಇರ್ಲಿ ತಗೋರಿ, ಇನ್ಮೇಲೆ ಏನ ಕಷ್ಟ ಬಂದ್ರ ನಾ ನಿಮ್ಮನ್ನ ಬಿಟ್ಟು ಹೋಗಂಗಿಲ್ರಿ. ಹಾ ರೀ, ಆತ್ ತಗೋರಿ.
ಹೋಗ್ಬೇಡ, ದಯವಿಟ್ಟು ಬಿಟ್ಟ ಬೇಡ. ಚಾ ಮಾಡಿ, ಬಿಸಿ ಬಿಸಿ ಚಾ ಮಾಡಿ.
ರೀ ಚಾ ತಗೋಬರ್ರಿ.
ಚಾ ತಗೊಂಬಂದಿ?
ಹಾ
ಕುಂದ್ರಿಲ್ಲೇ.
ತಗೋರಿ.
ನಿನ್ನ ಕೈಯಾಗಿನ ಚಾ ಕುಡ್ದು ನಾನು ಎಷ್ಟು ವರ್ಷ ಆಗೈತಿ ಈಗ.
ವರ್ಷ ಅಲ್ರಿ, ದಿನ ರೀ. ಬರೀ ನಾ ಹೋಗಿದ್ದ 4 ದಿನ ಹೋಗಿನ್ರಿ.
ನಿನಗ್ ಬರೀ 4 ದಿನ, ನನಗ 4 ವರ್ಷ ಆದ.
ಗಿರ್ಜಾ, ಏನ್ ಮಾಡತ್ತಿ?
ಬಾರ ಪ್ರಿಯಾ.
ಚಾ ಕುಡತಿದ್ರೇನ?
ಹ್ಮ್, ಬಾ ನೀನು ಚಾ ಕುಡಿಯುವಂತೆ.
ಕುಡೀರ್ ಕುಡೀರ್. ತಡಿ ಬಾ, ಚಾ ಆಮೇಲೆ ಕುಡಿಯೋಣಂತ. ನೋಡಿಲೆ, ನನ್ ಗಂಡ ಮತ್ ನನಗ ಹೊಸ ಸೀರೆ ತಗೊಂಡ್ ಬಂದಾನ.
ಪ್ರಿಯಾ, ನಿನ್ ಸೀರೆ ನನಗ್ ಬಾಳ ಇಷ್ಟ ಆತ. ನಮ್ ಮನೆಗ್ ಏನಾದ್ರ ಫಂಕ್ಷನ್ ಇತ್ತಂದ್ರ ನನ್ಗೊಂದಿನ ಕೊಡ ಉಟ್ಕೊಳಕ.
ಈ ಸೀರಿ ಇವತ್ತಿದ್ದದ್ ಮತ್ ನಾಳೆ ಇರ್ತೈತೇನಿಲ್ಲ.
ಹಾ, ಯಾಕ ಪ್ರಿಯಾ?
ನನ್ ಗಂಡ ಇಸ್ಪೇಟ್ ಆಡ್ತಾನ, ಸಿಗರೇಟ್ ಸೇದ್ತಾನ, ಶೇರೆ ಕುಡಿತಾನ, ಓಶಿ ಆಡ್ತಾನ, ಎಲ್ಲಾ ಮಾಡ್ತಾನ. ಅವತ್ ಮೊನ್ನೆ ನಿನಗ ಝಪ್ಕೆ ತೋರ್ಸ್ ಹೋಗಿದ್ನಲ್ಲ, ಅದ್ ನೋಡ್, ಆ ಇಸ್ಪೇಟ್ ಒಳಗ್ ಒತ್ತಿ ಇಟ್ಟಾನೇನ ಮಾರ್ಯಾನೇನ ಗೊತ್ತ ಇಲ್ಲ.
ಅಯ್ಯೋ ಹೌದಾ?
ಹಿಂಗ್ ಮಾಡ್ತಾನ ನನ್ ಗಂಡ. ಆತ್ ತಗೋ, ನಾ ಹೋಗ್ತೇನ್, ಮನ್ಯಾಗ ಕೆಲ್ಸ ಅದ ನಾನು.